ಹಬ್ಬದಲ್ಲಿ ವಿಶೇಷವಾಗಿ ಮಾಡ್ಕೊಳ್ಳೋ ರುಚಿಯಾದ ಅರಶಿನ ಎಲೆ ಕಡುಬು ಮಾಡೋದು ಹೇಗೆ ಅಂತ ನೋಡೋಣ. ನಮಸ್ಕಾರ, shobha hulikal ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಈ ಲೋಟದಲ್ಲಿ 2.5 ಲೋಟ ಬೆಳ್ತಕ್ಕಿ ತಕ್ಕೊಂಡು 8 ಗಂಟೆ ನೆನೆಸಿಟ್ಟಿದ್ದೆ. ಈಗ ನಾನು ಉದ್ದಿನ ದೋಸೆ ಹಿಟ್ಟಿನ ದಪ್ಪಕ್ಕೆ ಈ ಅಕ್ಕಿನ ರುಬ್ಕೊಳ್ತೀನಿ. ತುಂಬ ನೈಸಾಗಿ ರುಬ್ಬೇಕಂತೇನಿಲ್ಲ. ಇವಾಗ ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಇದಕ್ಕೆ ಅಕ್ಕಿ ತಕ್ಕೊಂಡಿರೋ ಅಳತೆ ಲೋಟದಲ್ಲಿ 4 ಲೋಟ ನೀರು ಹಾಕ್ಕೊಳ್ತೀನಿ. ಈ ನೀರು ಬಿಸಿಯಾಗೋ ಮೊದಲೇ ಅರ್ಧ ಚಮಚ ಅರಶಿನ ಪುಡಿ, 1 ಚಮಚ ಉಪ್ಪು, ರುಬ್ಕೊಂಡಿರೋ ಹಿಟ್ಟು ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ಗಂಟಾಗಬಾರ್ದು, ತಳ ಹಿಡಿಬಾರ್ದು, ಹಾಗೆ ಸೌಟಲ್ಲಿ ಕೈಯಾಡಿಸ್ತಿರ್ಬೇಕು. ಹಿಟ್ಟು ಈ ರೀತಿ ಆದರೆ ಸಾಕು. ಇವಾಗ ನಾನಿಲ್ಲಿ 2 ರೀತಿ ಹೂರಣ ಮಾಡಿ ತೋರಿಸ್ತೀನಿ ನೋಡಿ. ಕಾಯಿ ಬೆಲ್ಲದ ಹೂರಣಕ್ಕೆ ಅರ್ಧ ಕಪ್ ಬೆಲ್ಲ, 1 ಕಪ್ ಕಾಯಿ ತುರಿ, ಜೊತೆಗೆ ಹುರಿದ ಬಿಳಿ ಎಳ್ಳು, ಗೋಡಂಬಿ ಪೀಸು, ಸ್ವಲ್ಪ ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ಹಾಗೇನೆ ಖರ್ಜೂರದ ಹೂರಣಕ್ಕೆ 1/4 kg ಹಸಿ ಖರ್ಜೂರವನ್ನು ಬೀಜ ಬಿಡಿಸಿ ತಗೊಂಡಿದ್ದೀನಿ. 3/4 ಕಡಿ ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ, ಬಿಳಿ ಎಳ್ಳು, ಗೋಡಂಬಿ ಪೀಸ್ ತಗೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟು ಇದಕ್ಕೆ 1 ಕಪ್ ಕಾಯಿ ತುರಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದಕ್ಕೆ ಅರ್ಧ ಕಪ್ ಬೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು 1 ಚಮಚ ಬಿಳಿ ಎಳ್ಳು, 1 ಚಮಚ ಗೋಡಂಬಿ ಪೀಸು, ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹೂರಣನ ಒಂದು ಬೌಲಿಗೆ ಹಾಕ್ಕೊಂಡು ಅದೇ ಬಾಣಲಿಗೆ 3/4 ಕಡಿ ಕಾಯಿ ತುರಿ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈಗ ಸ್ಟವ್ ಆಫ್ ಮಾಡಿ 1 ಚಮಚ ಬಿಳಿ ಎಳ್ಳು, ಸ್ವಲ್ಪ ಏಲಕ್ಕಿ ಪುಡಿ, ಖರ್ಜೂರ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಮಿಶ್ರಣ ಈ ರೀತಿ ಆದರೆ ಸಾಕು. ಇದಕ್ಕೆ ಗೋಡಂಬಿ ಪೀಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ 2 ರೀತಿ ಹೂರಣ ಹಾಗೆ ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು 2 ರೀತಿ ಅರಶಿನ ಎಲೆ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನ ಅಂಬೆ ಹಳದಿ ಅಂತಾರೆ. ಇದರ ಎಲೆ ಅರಶಿನ ಎಲೆ ರೀತಿನೇ ಕಾಣಿಸುತ್ತೆ, ಇದರ ಗೆಡ್ಡೆ ಶುಂಠಿ ರೀತಿ ಕಾಣಿಸುತ್ತೆ. ಈ ರೀತಿ ಅರಶಿನ ಕೊಂಬನ್ನು ಮಿಕ್ಸ್ ಉಪ್ಪಿನಕಾಯಲ್ಲಿ ಜಾಸ್ತಿ ಬಳಸ್ತಾರೆ. ಇದ್ರ ಎಲೆಯಲ್ಲಿ ಕಡುಬು ಮಾಡಿದ್ರೆ ಕಹಿ ಬರುತ್ತೆ. ಈ ಅಂಬೆ ಹಳದಿ ಎಲೆ ಕೂಡ ಅರಶಿನ ಎಲೆ ರೀತಿನೇ ಕಾಣಿಸುತ್ತೆ, ಹಾಗೆ ಸ್ಮೆಲ್ ಕೂಡ ಅದೇ ರೀತಿ ಬರುತ್ತೆ. ಇವಾಗ ಅರಶಿನ ಎಲೆ ಕ್ಲೀನ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಕಟ್ ಮಾಡಿರೋ ವೇಸ್ಟ್ ಅರಶಿನ ಎಲೆ ಪೀಸ್ ಹಾಕಿ ನೀರು ಕಾಯೋಕಿಡೋಣ. ನೋಡಿ, ಇವಾಗ ಅರಶಿನ ಎಲೆ ತಗೊಂಡು ಬೇಯಿಸ್ಕೊಂಡಿರೋ ಹಿಟ್ಟನ್ನು ಎಲೆ ಈ ರೀತಿ ಹಚ್ಕೊಳ್ಳಿ. ಹಿಟ್ಟು ಸ್ವಲ್ಪ ಅಂಟಿರುತ್ತೆ, ಕೈಗೆ ನೀರು ಹಚ್ಕೊಳ್ಳಿ. ಎಲೆ ಹಿಟ್ಟು ದಪ್ಪ ಹಚ್ಚಿದ್ರೂ ಪರವಾಗಿಲ್ಲ, ಬೇಗ ಬೇಯುತ್ತೆ. ಇದಕ್ಕೆ ನಾನು ಕಾಯಿ ಬೆಲ್ಲದ ಹೂರಣ ಹಾಕಿ ಅಡ್ಡಕ್ಕೆ ಮಡಚ್ತೀನಿ.
ಹಿಟ್ಟು ಗಟ್ಟಿಯಾದರೆ ಸ್ವಲ್ಪ ಬಿಸಿನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಖರ್ಜೂರದ ಹೂರಣ ಹಾಕ್ತಿದ್ದೀನಿ. ಈ ಖರ್ಜೂರದ ಹೂರಣಕ್ಕೆ ಬೆಲ್ಲ ಅಥವಾ ಸಕ್ಕರೆ ಬೇಡ, ಖರ್ಜೂರದ ಸ್ವೀಟು ಸಾಕು. ಇದೇ ರೀತಿ ಎಲ್ಲ ಎಲೆಗಳನ್ನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಮಾಡ್ಕೊಂಡಿರೋ ಕಡುಬನ್ನು ಬೇಯಿಸಕ್ಕೆ ಇಡೋಣ. 15ರಿಂದ 20 ನಿಮಿಷ ಬೆಂದರೆ ಸಾಕು. ನೋಡಿ, ಇವಾಗ ಅರಶಿನ ಎಲೆ ಕಡುಬು ಬೆಂದಿದೆ, ಘಮ್ ಅಂತ ಪರಿಮಳ ಬರ್ತಿದೆ. ಈ ರೀತಿ ಹಿಟ್ಟು ಬೇಯಿಸ್ ಮಾಡಿದ ಕಡುಬು ತುಂಬ ಸಾಫ್ಟಾಗಿರುತ್ತೆ. ಖರ್ಜೂರದ ಹೂರಣ ತುಂಬ ಜ್ಯೂಸಿ ಜ್ಯೂಸಿಯಾಗಿ ರಿಚ್ ಟೇಸ್ಟ್ ಕೊಡುತ್ತೆ. ಈ ರೀತಿ ಹೆಲ್ದಿ ಕಡುಬು ವರ್ಷದಲ್ಲಿ ಒಂದೆರಡು ಸಾರಿ ಮಾಡ್ಕೊಳ್ಳಿ. ನಮ್ಮ ಅಡುಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದ.